ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಬಿಡಿಸಿ ಹೇಳಲು ಮನಸ್ಸು ಒಪ್ಪದು ಮನದಾಳದ ಗುರುತ. ಬಿಡಿಸಿ ಹೇಳಲು ಮನಸ್ಸು ಒಪ್ಪದು ಮನದಾಳದ ಗುರುತ. ಗುರುದೇವ ನಿನ್ನ ಋಣವು ತೀರಿಸಲು ಈ ಜನ್ಮ ಸಾಲದೈತ. ಗುರುದೇವ ನಿನ್ನ ಋಣವು ತೀರಿಸಲು ಈ ಜನ್ಮ ಸಾಲದೈತ. ಘನಯೋಗಿ ಮಲ್ಲಿನಾಥ ಸೇವೆ ಮಾಡಲು ಜೀವ ಬಡುಕುತ್ತಿತ್ತ. ಗುರುದೇವ ನಿನ್ನ ಋಣವು ತೀರಿಸಲು ಈ ಜನ್ಮ ಸಾಲದೈತ.
ಸೊ ಪ್ರಿಯ IK news Kannada 24x7 ವೀಕ್ಷಕರೇ, BK9 news ವೀಕ್ಷಕರೇ, KJ news ವೀಕ್ಷಕರೇ, ಸೊ ಇವತ್ತಿನ ದಿವಸ ಬೀದರ್ ಜಿಲ್ಲೆಯ ಹುಣಸೂರು ತಾಲೂಕಿನ ಬೇಲೂರು ಗ್ರಾಮಾಂತರ ಶ್ರೀ ಸಿದ್ದರಾಮೇಶ್ವರ ಯಾತ್ರಾ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಕಮಿಟಿ ಅಧ್ಯಕ್ಷರಾದಂಥ ಶ್ರೀ ಪ್ರಕಾಶ್ ಮೆಂಡೋಳೆ ಅವರು ನಮ್ಮ IK news Kannada 24x7, KJ news India ಹಾಗೂ BK9 news ಹತ್ರ ಲೈವ್ ಬರ್ತಾ ಇದ್ದಾರೆ. ಸರ್, ನಮ್ಮ ಚಾನಲ್ ಸ್ವಾಗತ ಮಾಡ್ತೇನೆ. ಇದು ಜಾತ್ರೆ ಯಾವ ರೀತಿ ಮಾಡ್ತಾ ಇದ್ರಿ, ಜಾತ್ರೆಗೆ ಯಾವ ಯಾವ ಪೂಜ್ಯರು ಬರ್ತಾ ಇದ್ದಾರೆ ಮತ್ತು ಯಾವ ಗಣ್ಯ ವ್ಯಕ್ತಿ, ರಾಜಕೀಯ ವ್ಯಕ್ತಿ ಬರ್ತಾ ಇದ್ದಾರೆ, ಏನ್ ಹೇಳ್ಬೋದು ಸರ್? ವಿಶೇಷ ಬೀದರ ಬಸವ ಕಲ್ಯಾಣ ಬೇಲೂರು ಗ್ರಾಮಸ್ಥರಿಗೆ ಜೋರಲ್ಲಿ ಮಾತಾಡಿ.
ವಿಶೇಷವಾಗಿ ಹುಣಸೂರು ತಾಲೂಕಿನ ಬೇಲೂರು ಗ್ರಾಮದ ಶ್ರೀ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 21ನೇ ಮಾರ್ಚ್ ಕಳೆದ ದಿವಸ ಪ್ರಾರಂಭಗೊಂಡು 31ನೇ ಮಾರ್ಚ್ ಈ ಜಾತ್ರಾ ಮಹೋತ್ಸವವನ್ನು ಅಂತ್ಯಗೊಳ್ಳಲಿದೆ. ಈ 11 ದಿವಸಗಳ ಪರ್ಯಂತ ಅತಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಈ ಜಾತ್ರಾ ಮಹೋತ್ಸವ ಅಚ್ಚುಕಟ್ಟಾಗಿ ನಾವು ಆಯೋಜನೆ ಮಾಡಿ ನಡೀತಾ ಬರ್ತೀವಿ. ಡಾಕ್ಟರ್ ಬಸವಲಿಂಗ ಅವಧೂತರ ಮಹಾಸ್ವಾಮೀಜಿಯವರ ಸಾಯಂಕಾಲ ಬಂದು ನಮಗೆ ಒಂದು ಅತ್ಯಂತ ಒಂದು ಕಾಳಜಿಯಿಂದ ಬೇಲೂರು ಗ್ರಾಮದ ಎಲ್ಲ ಸದ್ಭಕ್ತರವರು ಒಂದು ತಾಯಿ ಒಂದು ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಒಳ್ಳೆಯ ರೀತಿಯಿಂದ ಈ ಬೇಲೂರು ಗ್ರಾಮವನ್ನು ಬೆಳಿಬೇಕೆಂದು ಒಂದು ಆಶೀರ್ವಚನ ಮಾಡಿದ್ದರು. ಇವತ್ತು ಬೆಳಗ್ಗೆ 8 ಗಂಟೆಗೆ ಕುಂಭಮೇಳ ಒಂದು ಪ್ರಾರಂಭವಾಗಬೇಕು. ಕೆಲವು ಅವಘಡದಿಂದ ಈಗ 11 ಗಂಟೆಗೆ ಕುಂಭಮೇಳವನ್ನು ಗ್ರಾಮದ ನಾಗಲಿಂಗೇಶ್ವರ ದೇವಸ್ಥಾನದಿಂದ ಪ್ರಾರಂಭಗೊಂಡು ಸಿದ್ದರಾಮೇಶ್ವರ ದೇವಸ್ಥಾನದವರೆಗೆ ಬರಲಿದೆ. ಈ ಕುಂಭಮೇಳಕ್ಕೆ ನಮ್ಮವರೇ ಆಗಿರುವ ನಮ್ಮ ಕಲ್ಯಾಣ ಕಟ್ಟಿಮನಿ ಮಠದ ಪ್ರಭುಲಿಂಗ ಮಹಾಸ್ವಾಮೀಜಿಯವರು ಚಾಲನೆ ನೀಡಲಿದ್ದಾರೆ. ಅದೇ ರೀತಿಯಾಗಿ ಗ್ರಾಮದ ಅಧ್ಯಕ್ಷರಾದ ಕರುಣಾದೇವಿ ಪರಪ್ಪ ಅವರು ಭಾಗವಹಿಸಲಿದ್ದಾರೆ. ಉಪಾಧ್ಯಕ್ಷರಾದ ಮಲ್ಲಮ್ಮ ಸೋನ್ಕೆರೆ ಅವರು ಭಾಗವಹಿಸಲಿದ್ದಾರೆ. ನಮ್ಮ ಕಾಂಗ್ರೆಸ್ ಮುಖಂಡರಾದ ಮಾಲಾ ಬಿ ನಾರಾಯಣ ಅವರು ಬರಲಿದ್ದಾರೆ. ಅದೇ ರೀತಿಯಾಗಿ ಈ ಮೆರವಣಿಗೆ ಚಾಲನೆಯನ್ನು ಕೊಡಲು ಜನಪ್ರಿಯ ಶಾಸಕರು ಮತ್ತು ಈ ನಮ್ಮ ಜಾತ್ರಾ ಮಹೋತ್ಸವದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಶ್ರೀ ಶರಣ ಸಲ್ಗರ್ ಅವರು ಕೂಡ ಇದು ಚಾಲನೆ ಕೊಡಲು ಭಾಗವಹಿಸಲಿದ್ದಾರೆ. ಹೀಗಾಗಿ 11 ಗಂಟೆಗೆ ಪ್ರಾರಂಭಗೊಂಡು ಇಲ್ಲಿ 2:30ಗೆ ಈ ಕುಂಭಮೇಳ ಮೆರವಣಿಗೆ ಬಂದು ಇಲ್ಲಿ ಉಡಿ ತುಂಬ ಕಾರ್ಯಕ್ರಮ ನಡೀತಿದೆ. ತದನಂತರ ಸಾಯಂಕಾಲ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಸಾಯಂಕಾಲ 6 ಗಂಟೆಗೆ ದೀಪೋತ್ಸವ ಮತ್ತು ಧಾರ್ಮಿಕ ಸಭೆ ಕಾರ್ಯಕ್ರಮವನ್ನು ಪೂಜ್ಯರಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯವರ ಹರಕೂಡ ಅವರ ಒಂದು ಸಾನ್ನಿಧ್ಯದಲ್ಲಿ ಪ್ರಾರಂಭಗೊಳ್ಳುತ್ತದೆ. ಅದೇ ರೀತಿಯಾಗಿ ರಾಜಕೀಯ ಧುರೀಣರಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು, ಮಾನ್ಯ ನೂತನ ಸಂಸದರಾದ ಸಾಗರ್ ಖಂಡ್ರೆ ಅವರು, ಜನಪ್ರಿಯ ಶಾಸಕರಾದ ಶರಣ ಸಲ್ಗರ್ ಅವರು, ಅನೇಕ ರಾಜಕೀಯ ಧುರೀಣರು ಮತ್ತು ಅನೇಕ ಸ್ವಾಮೀಜಿಯವರು ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ನಾಳೆ ಕೊನೆಯ ಕಾರ್ಯಕ್ರಮ, ಈ ಕೊನೆಯ ಕಾರ್ಯಕ್ರಮ ಪಶು ಪ್ರದರ್ಶನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸರ್ಕಾರದ ಒಂದು ಭಾಗವಾಗಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಈ ಪಶು ಪ್ರದರ್ಶನ ಕಾರ್ಯಕ್ರಮ ನಡೆಸ್ತಾ ಇದ್ದರು. ಆದರೆ ಈ ವರ್ಷ ಒಂದು ಸರ್ಕಾರ ಆದೇಶದ ಮೇರೆಗೆ ಅವರು ಪಶು ಪ್ರದರ್ಶನ ಕಾರ್ಯಕ್ರಮವನ್ನು ಕೈಬಿಟ್ಟರೆ. ಅದು ಒಂದು ರೈತರ ಹಿತಕ್ಕಾಗಿ, ರೈತರ ಒಂದು ಅಭಿವೃದ್ಧಿಗಾಗಿ ನಾವು ಇವತ್ತು ಸಮಿತಿ ವತಿಯಿಂದ ಆ ಪಶು ಪ್ರದರ್ಶನ ಕಾರ್ಯಕ್ರಮ ನಾಳೆ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಪ್ರಥಮ ಬಂದವರಿಗೆ 10,000, ದ್ವಿತೀಯ ಬಂದವರಿಗೆ 5,000 ಮತ್ತು ತೃತೀಯ ಬಂದವರಿಗೆ 3,000. ಹೀಗಾಗಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ಕೊಟ್ಟು ಸಮಾಧಾನಕರ ಬಹುಮಾನಗಳನ್ನು ಕೊಡಲಾಗುತ್ತದೆ. ನಾಳೆ ಕೊನೆಯ ಒಂದು ಜಾತ್ರೆ ರಥೋತ್ಸವ, ತದನಂತರ ಗ್ರಾಮದಲ್ಲಿ ಮೆರವಣಿಗೆ ನಡೀತಿದೆ. ಈ ರಥೋತ್ಸವ ಒಂದು ಕಾರ್ಯಕ್ರಮದಲ್ಲಿ ಮತ್ತು ಪಶು ಪ್ರದರ್ಶನ ಒಂದು ಕೃಷಿ ಗೋಷ್ಠಿ ಕಾರ್ಯಕ್ರಮ ಸಾಯಂಕಾಲ 6 ಗಂಟೆಗೆ ಪ್ರಾರಂಭ ಆಗ್ತದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಶಿವಾಚಾರ್ಯರ ರಾಜಶೇಖರ್ ಶಿವಾಚಾರ್ಯರ ಮೇಕರ್ ಮತ್ತು ತೊಡೋಳ ಅವರ ಒಂದು ಸಾನ್ನಿಧ್ಯದಲ್ಲಿ ನಡೆದು ನಮ್ಮ ತಾಂಬೋಳ್ ವಿಜಯಕುಮಾರ ಮಹಾಸ್ವಾಮಿಗಳವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ 11 ದಿವಸಗಳನ್ನು ಅಚ್ಚುಕಟ್ಟಾಗಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಲು ನಮ್ಮ ಸಮಿತಿಯವರು ಸಹಕರಿಸಿದ್ದಾರೆ. ಅವರಿಗೂ ಮತ್ತು ನಾನು ಗ್ರಾಮಸ್ಥರಿಗೂ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.